ನೀವು ಇಂಗ್ಲಿಷ್ ಓದಲು ಕಲಿಯಬೇಕೆ?
ನೀವು ಇಂಗ್ಲಿಷ್ ಮಾತನಾಡಬೇಕೇ?
ಇಂಗ್ಲಿಷ್ ಕಲಿಯಬೇಕೆಂದರೆ
ಈ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರೆ ಎನ್ನುವುದನ್ನು ಕಲಿಯಬೇಕು.
ಮತ್ತು ನಮ್ಮ ಚಾನೆಲ್ನಲ್ಲಿ ಇಂತಹ ಬಹಳಷ್ಟು ಶಬ್ದಗಳಿವೆ, ನೋಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಸೃಷ್ಟಿ ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಕ್ರಿಯೇಷನ್, ಕ್ರಿಯೇಷನ್.
ಸೃಜನಶೀಲ.
Creativity, creativity.
ಜೀವಿ.
Creature, creature.
ಅಪರಾಧ.
Crime, crime.
ಬೇಳೆ.
Crop, crop.
ಅಡ್ಡ.
Cross, cross.
ಗುಂಪು.
Crowd, crowd.
ಸಾಂಸ್ಕೃತಿಕ.
Cultural, cultural.
ಸಂಸ್ಕೃತಿ.
Culture, culture.
ಕುತೂಹಲ.
Curious, curious.
ಪ್ರಸ್ತುತ.
Current, current.
ಕತ್ತರಿಸಿ.
Cut, cut.
ದೈನಂದಿನ.
Daily, daily.
ಹಾನಿ.
Damage, damage.
ನೃತ್ಯ.
Dance, dance.
ಅಪಾಯ.
Danger, danger.
ಅಪಾಯಕಾರಿ.
Dangerous, dangerous.
ಧೈರ್ಯ.
Dare, dare.
ಕತ್ತಲು.
Dark, dark.
ಕತ್ತಲೆ.
Darkness, darkness.
ಈ ರೀತಿ ವಿಡಿಯೋ ಬೇಕೆಂದರೆ.
ಸಬ್ಸ್ಕ್ರೈಬ್ ಮಾಡಿ.